ಹಾಂ ಈಗ ಎಲ್ಲರೂ ಕೂಡಿ ಸಾಥ್ ಕೊಟ್ಟಾರ ನಿನಗೆ ಹಾಂ ಇಂಥ ಇದನ್ನು ಮುತ್ತೈದ್ಯಾರ ಐದು ಮಂದಿನ ಊಟ ಮಾಡಿಸಿ ಇದು ಮಾಡತ್ತೀ ಸಿದ್ದರಾಮಯ್ಯ ಇದು ರಾಜ್ಯಕ್ಕೆ ಒಳ್ಳೇದು ಮಾಡ್ಲೇತೇಳಿ ಬಯಸಾತಿದಿ ಹಾಂ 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 ಆಯಿತು ಈಗ ಎಟ್ಕಂತ ಬಂದವ ಏ ನಿಂಗೆ ಹತ್ತು ಗಂಧ್ ಬಂದವು ಎಲ್ಲರೂ ಬಂಗಾರ ಟ್ರೇಜರಿ ಇದ್ ಮಾಡ್ರ ನೀ ಹುಳಿಗೆ ಮಾಡಿ ಸತಿ ಗ್ರೇಟ್ ಅತ್ಲೈನಿಂದ ಎಲ್ಲರೂ ತನ್ನ ಸ್ವಾರ್ಥ ಹಾಕಿ ಹಾಂ ಹಾಂ ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೆಜರಿ ಫ್ರಿಜ್ ಅದು ಇದು ಬಂಗಾರ ತಂದ್ರ ನೀವು ಎಲ್ಲ ಇದನ್ ಮಾಡಿ ಹಾಂ ನೀನು ಹೆಸ್ರೇನಾಯಿ ಹಾಂ ಹಾಂ ಅಯ್ಯ ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ ಬರ್ತಾವ ಹಾಂ ನೀನು ಇದಕ್ಕೆ ಕೊಟ್ಟಿದ್ದೀ ರೊಕ್ಕ ಹಾಂ ಹಾಂ ನೀನು ಹೆಸರೇನಾಯ ದುಂಡವ ನುಲಿ ಹಾಂ ಹಾಂ ಈಗ ಎಲ್ಲರೂ ಕೂಡ್ಕೊಂಡು ಮಾಡತ್ತರಿ ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ ಸುಟ್ಟ ಅವ್ರ ಎಲ್ಲಾರ ನಿಮ್ಮ ಹೇಳ್ರಿ ಹಾ ರೀ ಹಾಂ ನಿಮಗೆ ಎಟಕಂತ ಬಂದಾವ್ರಿ ಕಂತ ಬಂದಾವ್ರಿ ನೀವು ಎಲ್ಲರು ಕುಡ್ಕೊಂಡ ಮಾಡಿದ್ರಿ ಹಾಂ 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 ಬಟ್ ಸಿದ್ದರಾಮಯ್ಯಗೆ ಒಳ್ಳೇದಾಗ್ಬೇಕ್ರಿ ಹಾಂ ಆಯ್ತು ಆಯ್ತು ನಿಮ್ಮ ಏನು ರೀ